ನಮಸ್ತೆ, ನನ್ನ ಹೆಸರು ಲಕ್ಷ್ಮಣ ಅಂತೇಳಿ. ದಾವಣಗೆರೆ ವಿಶ್ವವಿದ್ಯಾಲಯದ ಪತ್ರಿಕೋದ್ಯಮ ವಿಭಾಗದಲ್ಲಿ ಈ ಬಾರಿ ನನಗೆ ಫಸ್ಟ್ ರ್ಯಾಂಕ್ ಬಂದಿರೋದಕ್ಕೆ ತುಂಬ ಖುಷಿ ಆಗ್ತಾಯಿದೆ. ಜೊತೆಗೆ ನಮ್ಮ ಪತ್ರಿಕೋದ್ಯಮ ವಿಭಾಗದಲ್ಲಿ ಮುಖ್ಯಸ್ಥರಾಗಿರ್ತಕ್ಕಂಥ ಡಾಕ್ಟರ್ ಶಿವಕುಮಾರ್ ಕಣಸೋಗಿ ಸರ್ ಅವರು ಕೂಡ ತುಂಬ ಮಾರ್ಗದರ್ಶನವನ್ನು ನೀಡಿದರು. ಅದರ ಜೊತೆಯಲ್ಲಿ ಡಾಕ್ಟರ್ ವಿನಯ್ ಎಂ ಕೂಡ ಇವರು ನನಗೆ ತುಂಬ ಶಿಕ್ಷಣ ಕಲಿ ಕಲಿಕೆಯಲ್ಲಿ ಕೂಡ ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ನಮಗೆ ನೀಡ್ತಾ ಬರ್ತಾಯಿದ್ರು. ಅದರ ಜೊತೆಯಲ್ಲಿ ಕೂಡ doctor Chandralekha J S madam ಇವರು ಕೂಡ ನಮಗೆ ತರಬೇತಿಯನ್ನು ನೀಡಿದರು. ಮತ್ತು ತಾಂತ್ರಿಕತೆಯಲ್ಲಿ ವಿಶೇಷವಾಗಿರ್ತಕ್ಕಂಥ ವೆಂಕಟೇಶ್ ಸರ್ ಅವರು ಕೂಡ ನಮಗೆ ತುಂಬ ಸಹಕಾರವನ್ನು ನೀಡಿದರು, ಕಲಿಸಿದರು. ಜೊತೆಗೆ ಇದೆಲ್ಲ ಒಂದು ಉದ್ದೇಶದಿಂದ ಉತ್ತಮ ಶಿಕ್ಷಣ ಈ ಒಂದು ವಿಭಾಗದಿಂದ ಸಿಗ್ತಾ ಇದೆ. ಜೊತೆಗೆ ಎಲ್ಲರ ಫ್ರೆಂಡ್ಸು ಕೂಡ ನನಗೆ ಸಹಕಾರ ನೀಡಿದರು. ಮತ್ತು ಏನು ಕಲೀಲಿಲ್ಲೋ ಅದನ್ನೆಲ್ಲದನ್ನು ಕೂಡ ಈ ಒಂದು ಪತ್ರಿಕೋದ್ಯಮ ವಿಭಾಗದಲ್ಲಿ ನಾನು ಕಲಿತೆ. ಯಾಕಂದರೆ ಇವತ್ತು ಕಂಪ್ಯೂಟ್ರ್ ಬರುವಂಥ ಯುಗದಲ್ಲಿ ನಾವು ಆಧುನಿಕತೆ ಮಟ್ಟದಲ್ಲಿ ಬೆಳಿಬೇಕಂದ್ರೆ ಇಂತೆಲ್ಲ ಪತ್ರಿಕೋದ್ಯಮದಲ್ಲಿ ವಿಶೇಷವಾಗಿರ್ತಕ್ಕಂಥ ತರಬೇತಿಯನ್ನು ಸಿಗ್ತಾ ಇದೆ. ಅದನ್ನೆಲ್ಲರೂ ಕೂಡ ಬಳಸ್ಕೊಂಡಾಗ ಮಾತ್ರ ಒಂದು ಸಾಧ್ಯ ಆಗುತ್ತೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಈ ಒಂದು ಉದ್ದೇಶದಿಂದ ಮುಂದಿನ ದಿನಗಳಲ್ಲಿ ಈ ಒಂದು ಕಲಿಕೆ ಅನ್ನುವಂಥದ್ದು, ಈ ತರಬೇತಿ ಇವೆಲ್ಲವೂ ಕೂಡ ಈ ಪತ್ರಿಕೋದ್ಯಮ ವಿಭಾಗದಿಂದ ಸಿಗ್ತಾ ಇದೆ. ಅದನ್ನೆಲ್ಲರೂ ಸದುಪಯೋಗ ಪಡಿಸ್ಕೊಳ್ಳಿ. ಆ ಒಂದು ಉದ್ದೇಶದಿಂದ ನನಗೆಲ್ಲ ಸಹಕಾರ ಪ್ರೋತ್ಸಾಹ ನೀಡಿದಂಥ ನಮ್ಮೆಲ್ಲ ಬೋಧಕ ಬೋಧಕೇತರ ವರ್ಗ ಕೂಡ, ಹಾಗೂ ಜೊತೆಗೆ ನಮ್ಮ ಕುಟುಂಬದಾಗಿ ಕುಟುಂಬದಲ್ಲಿರ್ತಕ್ಕಂಥ ನಮ್ಮೆಲ್ಲ ತಂದೆ ತಾಯಿಗಳು ಕೂಡ, ನಮ್ಮೆಲ್ಲ ಸ್ನೇಹಿತರು ಕೂಡ ನನಗೆ ತುಂಬ ಸಹಕಾರವನ್ನು ನೀಡಿದರು. ಆ ಒಂದು ಉದ್ದೇಶದಿಂದ ಮತ್ತು ನನ್ನ ಕಲಿಕೆಯ ಶ್ರಮದಿಂದ ಇವೆಲ್ಲ ಒಂದು ಫಸ್ಟ್ ರ್ಯಾಂಕ್ ಬರೋದಕ್ಕೆ ಸಾಧ್ಯ ಆಯಿತು. ಈ ದಾವಣಗೆರೆ ವಿಶ್ವವಿದ್ಯಾಲಯಕ್ಕೆ ತುಂಬ ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಯಾಕೆಂದರೆ ಇಲ್ಲಿ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣ ನಮಗೆ ಸಿಗ್ತಾ ಇದೆ. ಆ ಒಂದು ಕಾರಣದಿಂದ ನಾನು ಈ ಮಟ್ಟದಲ್ಲಿ ಕೂಡ ಬೆಳೆಯೋದಕ್ಕೆ ಕಾರಣ ಆಯಿತು. ಮುಂದಿನ ದಿನಗಳಲ್ಲಿ ಕೂಡ ಈ ಒಂದು ತರಬೇತಿಯಲ್ಲಿ ಹೆಚ್ಚಿನದಾಗಿ ನಾನು ಆಸಕ್ತಿಯನ್ನು ರೂಢಿಸಿಕೊಂಡು ನನ್ನ ಜೀವನಕ್ಕೆ ಬೇಕಾಗಿರ್ತಕ್ಕಂಥ ಅಥವಾ ನನ್ನ ಒಂದು ಪತ್ರಿಕೋದ್ಯಮ ಬೆಳವಣಿಗೆಗೆ ಬೇಕಾಗಿರ್ತಕ್ಕಂಥ ಒಂದು ಸಾಧಕನಾಗೋದಕ್ಕೆ ನಾನು ಶ್ರಮ ಪಡ್ತೀನಿ ಅಂತ ಹೇಳ್ಬಿಟ್ಟು ಈ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತಿದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.